ನಿನ್ನೆ ನಾವೆಲ್ಲ ಎಂ ಪಿಗಳನ್ನ ಮತ್ತು ಕೇಂದ್ರ ಸಚಿವನನ್ನು ಭೇಟಿ ಮಾಡಿದ್ದು ಎಲ್ಲರೂ ಕೂಡ ತೊಂಬತ್ತೈದು ಪರ್ಸೆಂಟ್ ಇದ್ದರು ಬಿಟ್ಟು ಖಾಸಗಿ ಕಾರ್ಯಕ್ರಮ ಇರಬೇಕು ಬಿಟ್ಟು ಎಲ್ಲ ಐದು ಕೇಂದ್ರ ಸಚಿವರು ಬಂದಿದ್ದರು ಎಂ ಪಿಗಳನ್ನು ಬಂದಿದ್ದರು ಎಲ್ಲರೂ ಕೂಡ ಮುಕ್ತವಾಗಿ ಚರ್ಚೆ ಮಾಡಿದ್ದೇವೆ ಎಲ್ಲರೂ ಕೂಡ ರಾಜಕಾರಣ ಬಲಿಗಟ್ಟು ನಾವೆಲ್ಲ ರಾಜ್ಯದ ಕೇಂದ್ರಕ್ಕೆ ಸಹಕಾರ ಕೊಡ್ತೀವಿ ನಿಮ್ಮ ಅಧಿಕಾರಿಗಳು ಮಂತ್ರಿಗಳು ಬಂದು ನಮ್ಮನ್ನು ಬಂದು ಅನೇಕ ವಿಚಾರಗಳ ಪ್ರಸ್ತಾವನೆ ಸಂವಾದ ಮಾಡ್ತೀವಿ ಅಂತ ಹೇಳಿ ಎಲ್ಲ ಭರವಸೆ ಕೊಟ್ಟ ಒಂದೇನಪ್ಪ ವಿಶೇಷ ನಿರ್ಮಲಾ ಸಿದ್ಧಾರಾಮರು ಟೂ ಅವರ್ಸ್ ಪ್ರಮಾ ದಿ ಶಿ ಮಾರ್ ಟಿ ಪಲ್ ಮಿನಿಸ್ಟರ್ಸ್ ಎಟ್ ಅವಟ್ ಫೋರ್ ದನ್ ಟೂ ಅವರ್ಸ್ ಇನ್ ದೇ ಮೀಟಿಂಗ್ ಇನ್ ಇಂಟ್ರೆಸ್ಟ್ ಆಫ್ ಕಾಣ್ತಾ ಇದ್ದಾರೆ ಈ ವೆರಿ ಬಿಗ್ ಅಚೀವ್ಮೆಂಟ್ ಆಂಡ್ ದ ಶೇ ಆರ್ ಅಶೀಟ್ ವಾಟ್ ವ್ಯಾಲ್ ಶೇ ಆರ್ ಕಿ ಇನ್ ಲಿಮಿಟೆಡ್ ಆರ್ ಬೇರೆ ಸಮ್ ಟೆಕ್ನಿಕಲ್ ಇಶ್ಯೂಸ್ ಏನಾದ್ರು ಅಂತ ಹೇಳ್ತಾ ಇದ್ದಾರೆ ನಮಗಿನ್ನ ಯಾವಾಗೋ ಅವ್ರು ಒಬ್ಬರ ವಿಚಾರದಲ್ಲಿ ಯಾವುದು ಎಂಟ್ ಹೊಂದಿಲ್ಲ ಅವ್ರು ಬೇಕು ಅಂತ ನಾವೆಲ್ಲ ಬರೆದು ಕೊಟ್ಟಿದ್ದೆವು ಆದರೆ ಒಟ್ಟಾರೆ ಎಲ್ಲ ವಿಚಾರದಲ್ಲೂ ಕೂಡ ಎಲ್ಲರೂ ಈ ಬಗ್ಗೆ ಮಾದಾಯಿ ವಿಚಾರದಲ್ಲಿ ಈಗ ಇಬ್ಬರು ಎಂ ಪಿ ಸಿ ಏನಾದ್ರೆ ಹೋಗಿದ್ದಾರೆ ಹೊಸದಾಗಿ ಫಾರ್ಮರ್ಸಿ ಅವರಿಗೆಲ್ಲ ಫಿಂಗರ್ ಇದೆ ಪ್ರಾಬ್ಲಮ್ಸ್ ಏನಿದೆ ಬಹುಶಃ ಅವರು ಕೂಡ ಅವರು ಜೋಶಿಯವರು ಇಬ್ಬರು ಫಾರ್ಮರ್ಸಿ ಅಂತೂ ಕೂಡ ಅದನ್ನು ಅರ್ಥಕೊಂಡು ಆ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾರೆ ಕೊಡ್ತೇವೆ ವಿಚಾರಗಳು ಕೂಡ ನಾವು ತಂದಿದ್ದೇವೆ ವಿಶೇಷವಾದಂಥ ಯೋಜನೆಗಳ ಬಗ್ಗೆ ಸ್ಪೆಷಲ್ದಾಗೆ ನಾವು ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನ ನ್ಯಾಷನಲ್ ಹೈವೇ ಮಿನಿಸ್ಟ್ರ್ ಭೇಟಿ ಮಾಡಿದ್ದೇವೆ ಅವರು ಎಲ್ಲೆಲ್ಲಿ ನಮ್ಮಲ್ಲಿ ಅಡಚಣೆ ಇದೆ ಅಂತ ಹೇಳಿ ಅದನ್ನು ತಿಳಿಸಿದ್ದಾರೆ ಅದನ್ನೆಲ್ಲ ನಾವು ಇಂಡಿವಿಜುವಲ್ ಆಗಿ ನಮ್ಮ ಲೋಕಲ್ ಎಮ್ ಎಲ್ ಎಗಳು ಮಂತ್ರಿಗಳೆಲ್ಲ ಕರೆದು ಮಾತಾಡ್ತೀವಿ ಕೆಲವು ಕಡೆ ರೈತರುಗಳೆಲ್ಲ ಕಲಾಟ ಮಾಡ್ತಾ ಇದ್ದಾರೆ ಡಿವಿಯೇಷನ್ ಮಾಡಬೇಕು ಎಕ್ಸ್ಟ್ರಾ ಕಾಂಪಿಟೇಷನ್ ಕೊಡಬೇಕು ಅದನ್ನು ಆಗಲ್ಲ ಡಿವಿಯೇಷನ್ ಎಲ್ಲ ಮಾಡೋಕ್ಕಾಗಲ್ಲ ನಾವೆಲ್ಲ ಕರೆದು ಮಾತಾಡಿ ಅಂತ ಶುರು ಮಾಡ್ತೀನಿ ಕಡೆ ಮತ್ತೆ ದೇವಸ್ಥಾನಗಳಿದೆ ದೇವಸ್ಥಾನ ಮುಕ್ಬೇಡಿ ಅಂತ ಹೇಳ್ತಾರೆ ಅದು ಕೂಡ ನಾವು ಕರೆದು ಮಾತಾಡಿ ಪ್ರಧಾನಮಂತ್ರಿಗಳ ಭೇಟಿ ಇವತ್ತು ಸಾಯಂಕಾಲ ಇದೆ ಪ್ರಧಾನಮಂತ್ರಿಗಳ ಭೇಟಿ ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ನಾನು ಹೋಗ್ತಾ ಇದ್ದೀನಿ ನಾನು ಮಧ್ಯಾಹ್ನ ಹೋಗ್ತಾ ಇದ್ದೀನಿ ನಾನು ಯಾವುದೋ ಬಜಾವಣಿಯವರಿಗೆ ಟೈಮ್ ಕೊಟ್ಟಿದ್ದೀನಿ ಬರ್ತೀನಿ ಸರ್ ಹೈಕಮಾಂಡ್ ನಾಯಕರನ್ನು ಭೇಟಿ ಏನಾದ್ರು ಆಗಿದ್ರೆ ಜೋರಾಗ್ತದೆ ವಾರ್ನಿಂಗ್ ಯಾವ ಡಿ ಸಿ ಎಂ ಚರ್ಚೆನೂ ಇಲ್ಲ ಯಾವ ಚೀಫ್ ಮಿನಿಸ್ಟರ್ ಪ್ರಶ್ನೆ ಇಲ್ಲ ಸ್ವಾಮಿಗಳು ಅಭಿಮಾನದ ಮೇಲೆ ನನ್ನ ಬಗ್ಗೆ ಅಷ್ಟೇ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ ಯಾವ ರೆಕಮೆಂಡೇಶನ್ ನನಗೆ ಅವಶ್ಯಕತೆ ನಾವು ಮಾಡಿರೋ ಕೆಲಸಕ್ಕೆ ನಮ್ಮ ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡ್ತೇವೆ ನಾನು ಖರ್ಗೆ ಸಾಹೇಬರು ಚೀಫ್ ಮಿನಿಸ್ಟರು ಸಿದ್ದರಾಮಯ್ಯ ಸಾಗ್ರು ನಾನು ಎಲ್ಲ ಕೂತ್ಕೊಂಡು ನಾವೇನೋ ನಮ್ಮದೇನೋ ನಾವು ಪಕ್ಷದ ಐದು ದೃಷ್ಟಿಯಿಂದ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಹೈಕಮಾಂಡಲ್ಲಿ ಸೊ ಯಾರು ಯಾವ ಎಮ್ ಎಲ್ ಎನೂ ಮಾತಾಡೋದು ಅವಶ್ಯಕತೆ ಇಲ್ಲ ಯಾವ ಮಂತ್ರಿನೂ ಮಾತಾಡೋ ಯಾವ ಸ್ವಾಮಿಗಳ ಅವಶ್ಯಕತೆ ಇಲ್ಲ ಅವರ ಆಶೀರ್ವಾದ ಇದ್ದರೆ ದೇವ್ರು ಒಳಗಡೆಯಿಂದನೇ ಅವ್ರು ಅರ್ಸಲಿಕ್ಕೆ ಸಾಕು ಅಷ್ಟು ಬಿಟ್ಟರೆ ದಯವಿಟ್ಟು ಇಲ್ಲಿಗೆ ಮುಗಿಬೇಕು ನನಗೆ ಈ ಸಿ ಎಂ ವಿಚಾರ ಪಬ್ಲಿಕ್ಕಲ್ಲಿ ಮಾಧ್ಯಮದಲ್ಲಿ ಡೆಪ್ಯ್ಟಿ ಸಿ ಎಂ ವಿಚಾರ ಯಾವ ಮಂತ್ರಿ ಆಗಲಿ ಮಾಡೋಂಥ ಅವಶ್ಯಕತೆ ನಾನು ಹೇಳ್ತಿರಲ್ಲ ಎ ಸಿ ಸಿ ಅವರಾಗಲಿ ನಾನಾಗಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದಂಥ ಅನಿವಾರ್ಯತೆ ಯಾರಾದರೂ ನಮ್ಮ ಶಾಸಕರಾಗಲಿ ಯಾರೇ ಆಗಲಿ ಪ್ರಸ್ತಾವನೆ ಮಾಡಿದರೆ ನಮ್ಮ ಪಾರ್ಟಿಯವರು ನಾನು ವಿಧಿ ಇಲ್ಲದೆ ನಾನು ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕಾದ್ರೆ ಪಾರ್ಟಿಗೆ ಶಿಸ್ತಿ ಪಾರ್ಟಿ ಶಿಸ್ತಿಲ್ಲ ಅಂದರೆ ಯಾರೂ ಇಲ್ಲ ಪಕ್ಷ ತರಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ದೀವಿ ಏನು ಮಾಡಿದ್ದೀನಿ ಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರು ನಿನ್ನೆ ದೆಹಲಿಯಲ್ಲಿ ಮಾಧ್ಯಮ ಪ್ರತಿಕ್ರಿಯೆ ಕೊಟ್ಟ ನಂತರ ಲಿಫ್ಟ್ ಅಲ್ಲಿ ಮಾತನಾಡುವಂತದ್ದು ರೆಕಾರ್ಡ್ ಆಗಿದೆ ಸರ್ ಇದು ಹೇಳಿಕೊಟ್ಟು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಹೇಳಿಕೊಟ್ಟಿದ್ದು ಅಂತ ಗೃಹ ಸಚಿವರು ಹೌದು ಅಂತ ತಲೆ ಅದಕ್ಕೆ ಉಪಮುಖ್ಯಮಂತ್ರಿಗೂ ಕೂಡ ಯಾರಾದ್ರೂ ಹೇಳ್ಕೊಟ್ಟು ಹೇಳಿಸ್ತಾ ಇದ್ದಾರಾ ಅಥವಾ ಏನ್ ಕಾರಣಕ್ಕೆ ಏನು ಗೊತ್ತಿಲ್ಲ ನಾನು ಪಕ್ಷದ ಹಿತ ದೃಷ್ಟಿಯಿಂದ ಎಲ್ಲರೂ ಕೂಡ ಹೇಳ್ತಾ ಇದ್ದೀನಿ ನಿಮ್ಮ ಬಾಯಿನ ಹೀಗ ಹಾಕೊಂಡಿದ್ರೆ ಪಕ್ಷಕ್ಕೆ ಒಳ್ಳೇದ್ ಮಾಡ್ಬೇಕು ಸರ್ ಮಧ್ಯಪ್ರವೇಶ್ ಪಕ್ಷ ಅಂತ ಇದ್ದಾಗ ಆ ಪಕ್ಷದ ಹೈಕಮಾಂಡ್ ಇರುತ್ತೆ ನೀತಿ ನಿರ್ಧಾರಗಳು ಅಲ್ಲಾಗುವಂತ ಸ್ವಾಮೀಜಿಗಳು ಪದೇ ಪದೇ ಈ ತರ ಮಧ್ಯಪ್ರವೇಶ ಮಾಡಿ ಯಾವ ಸ್ವಾಮಿನೂ ಮಾತಾಡಿದ್ದ ಇವತ್ತೇ ಮಾತಾಡಿದ್ರು ನಾನು ಎಲ್ಲರಿಗೂ ಕೈ ಮುಗಿತೀನಿ ನಮ್ಮ ರಾಜಕಾರಣ ಸುದ್ದಿಗ್ ನೀವ್ ಬರಕ್ ಹೋಗ್ಬೇಡಿ